ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ ಕುಸುವಿನ ಕಥಾಮೃತಕ್ಕೆ ತಮ್ಮೆಲ್ಲರಿಗೂ ಸುಸ್ವಾಗತ. ನಮ್ಮ ಕತೆ ಇಷ್ಟ ಆಗಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಎರಡನೇ ಕತೆ ಒಲವಿನಾಗಮನ. ಹುಡುಕಾಟ ತೀವ್ರವಾಗಿ ಸಾಗುತ್ತಿತ್ತು. ಹಾಗೆ ಹುಡುಕುವಾಗ ಪರಿಮಳ ಕಾಲಿಗೆ ಏನೋ ಸಿಕ್ಕಿದಂತಾಗಿ ಅಮ್ಮ ಎಂದು ಕಿರುಚಿದಾಗ, ಏನಾಯ್ತು ಪರಿಮಳ, ಯಾಕೆ ಹಾಗೆ ಕಿರುಚಿದ್ದು, ಏನಾದರೂ ಕಚ್ಚಿತಾ ಎಂದು ಕೇಳಿದಾಗ, ಅಯ್ಯೋ ಇಲ್ಲ ಸರ್ ಎಂದು ಬಗ್ಗಿ ನೋಡಿದಾಗ ಅಲ್ಲಿ ಕಂಡ ಬಳೆಚೂರನ್ನು ಕಂಡು, ಸರ್ ಇಲ್ಲಿ ನೋಡಿ ಬಳೆಚೂರು ಎಂದು ಅವರಿಗೆ ತೋರಿಸಿದಾಗ, ಇದೇ ಬಳೆ ಸಾರ ಹಾಕ್ಕೊಂಡು ಬಂದಿದ್ದು ಎಂದರೆ, ಅಂದರೆ ಸರ್ ಸಾರ ಎಂದು ಗಾಬರಿಯಿಂದಲೇ ತಮ್ಮ ಹುಡುಕಾಟವನ್ನು ಇನ್ನೂ ತೀವ್ರ ಮಾಡಿದವರ ಮನಸ್ಸಿನಲ್ಲಿ ಸಣ್ಣ ನೋವಿನ ಎಳೆಯೊಂದು ಮೂಡಿತ್ತು. ಪರಿಮಳ ಇಲ್ಲಿ ರಕ್ತದ ಕಲೆ ಇದೆ ಅಂದರೆ ಅವಳು ಕೆಳಗೆ ಬಿದ್ದು ಸೂಸೈಡ್ ಮಾಡಿಕೊಂಡ್ಲಾ ಅಥವಾ ತಪ್ಪಿಸ್ಕೊಂಡು ಹೋದಳಾ ಎಂದು ಯೋಚಿಸುತ್ತಾ ಹೇಳಿದಾಗ, ಸರ್ ಅವಳು ಹಾಗೆಲ್ಲ ಮಾಡುವಂತಹ ಹುಡುಗಿ ಅಲ್ಲ, ಯಾಕಂದರೆ ನಿಮಗಿಂತ ಮುಂಚೆ ಇದ್ದ ಅಶೋಕ್ ಸರ್ ಅವಳಿಗೆ ಕ್ಷಮೆ ಕೊಡಬೇಕು ಅಂತ ಮನವಿ ಮಾಡಿ ರಾಜ್ಯಪಾಲರಿಗೆ ಪತ್ರ ಬರೆಯಬೇಕು ಅಂತ ಅನಿಸಿ ಅವಳಿಗೆ ಕೇಳಿದರೆ ಅವಳು ಏನಂತ ಹೇಳಿದಳು ಗೊತ್ತಾ ಸರ್ ಎಂದು ಕೇಳಿದಾಗ, ಏನಂತ ಹೇಳಿದಾಳೆ ಎಂದು ಕಣ್ಣಲ್ಲೇ ಕೇಳಿದಾಗ, ಗುರಿ ಇಲ್ಲದ ಜೀವನ ಜೀವನವೇ ಅಲ್ಲ, ಅಂತಹ ಜೀವನ ಮಾಡೋದಕ್ಕೆ ನಾನು ತಯಾರಿಲ್ಲ ಸರ್. ಹೇಗೋ ನನ್ನ ಮನೆಯವರು ನನ್ನನ್ನು ಮರೆತು ಅವರ ಬದುಕಿನಲ್ಲಿ ತುಂಬ ಮುಂದೆ ಹೋಗಿರ್ತಾರೆ, ಮತ್ತು ನಾನು ಅವ್ರ ಬಳಿ ಹೋಗಿ ಅವ್ರ ನೆಮ್ಮದಿ ಜೀವನವನ್ನು ಹಾಳು ಮಾಡೋದಕ್ಕೆ ಇಷ್ಟ ಇಲ್ಲ. ಒಬ್ಬಳೇ ಈ ಸಮಾಜವನ್ನು ಎದುರಿಸುವ ಧೈರ್ಯ ಇಲ್ಲ ಅಂತ ಅಲ್ಲ, ಆದರೆ ಈ ಜನರು ಬದುಕುವುದಕ್ಕೆ ಬಿಡೋದಿಲ್ಲ ಸರ್. ಕತ್ತಿಗಿಂತ ಹರಿತವಾಗಿರೋದು ನಾಲಿಗೆ ಸರ್. ಅದರಲ್ಲಿ ಬರೋ ಮಾತುಗಳು ನನ್ನನ್ನು ಬದುಕೋದಕ್ಕೆ ಬಿಡೋದಿಲ್ಲ. ಹೊರಗಡೆ ಒಂದು ಸಲ ಕೆಟ್ಟವರು ಆದರೆ ಅವರು ಒಳ್ಳೆಯರಾಗ್ತೀವಿ ಅಂತ ಅಂದ್ರೇ ಅಂತಹವರನ್ನೇ ಈ ಜನ ನಂಬೋದಿಲ್ಲ. ಅಂತಹದ್ರಲ್ಲಿ ನಾನು ಒಳ್ಳೆಯವಳು ಅಂತ ಈ ಜನ ನಂಬಿ ನನ್ನನ್ನು ಬದುಕಲು ಬಿಡೋದಿಲ್ಲ, ನರ್ಕ ಮಾಡಿಬಿಡ್ತಾರೆ. ಈ ಜೈಲಿನಲ್ಲಿಯೇ ನೆಮ್ಮದಿಯಾಗಿದ್ದೀನಿ, ನೆಮ್ಮದಿಯಾಗಿ ಸಾಯ್ತೀನಿ ಅನ್ನೋ ನಂಬಿಕೆ ಇದೆ ಸರ್. ಸಮಸ್ಯೆಗಳನ್ನು ಹುಡುಕಿಕೊಂಡು ಹೋಗುವ ಹುಮ್ಮಸ್ಸು ನನಗಿಲ್ಲ ಎಂದವಳ ಪ್ರಬುದ್ಧತೆ ಕಂಡು ಅವರಿಗೆ ಅವಳ ಮೇಲಿದ್ದ ಪ್ರೀತಿ ಇನ್ನೂ ಹೆಚ್ಚಾದರೆ ಮನಸ್ಸಿಗೆ ಖೇದವೆನಿಸಿದ್ದು ಅವಳ ಮಾತುಗಳು.
ಅದಕ್ಕೆ ಸರ್ ನಾನು ಹೇಳಿದ್ದು, ಅವಳಿಗೆ ಬದುಕಬೇಕು ಅಂತ ಅನ್ನಿಸಿದ್ದರೆ ಅವಳು ಯಾವತ್ತೋ ಬಿಡುಗಡೆಯಾಗುತ್ತಿದ್ಲು. ಯಾಕಂದರೆ ಜೈಲಿನಲ್ಲಿ ಅವಳ ಒಳ್ಳೆತನ ನೋಡಿ ಕೂಡ ಬಿಡುಗಡೆ ಕೊಡುತ್ತಿದ್ದರು ಎಂದು ಹೇಳುವಾಗ ಬಂದ ಕೆಲವು ಪಿ ಸಿಗಳು, ಸರ್ ಇಲ್ಲಿ ಒಂದು ಕ್ಯಾಮ್ರಾ ಹಾಕಿದ್ದಾರೆ, ಅದರ ಫುಟೇಜ್ ತೆಗೆದುಕೊಂಡು ಬಂದಿದ್ದೇವೆ. ಮತ್ತು ಅವರು ಹೇಳಿದರು ಪೂರ್ತಿ ಮೇಲೆ ಯಾರನ್ನು ಹತ್ತೋದಕ್ಕೆ ಬಿಡೋದಿಲ್ಲ, ಯಾಕೆಂದರೆ ಮುಂಚೆ ಎಲ್ಲ ಇಲ್ಲಿ ತುಂಬ ಜನ ಸೂಸೈಡ್ ಮಾಡಿಕೊಳ್ಳೋದಕ್ಕೆ ಬರುತ್ತಿದ್ದರು ಅಂತ ಇನ್ಫಾರ್ಮೇಷನ್ ಗೊತ್ತಾಯಿತು ಎಂದು ಅವರ ಕೈಗೆ ಫೋನ್ ಕೊಟ್ಟರೆ ಅದರಲ್ಲಿ ಅವಳು ಗುಡ್ಡ ಹತ್ತಿದ್ದು ಸ್ಪಷ್ಟವಾಗಿ ಕಾಣಿಸುತ್ತಿದ್ದರಿಂದ ಅದನ್ನು ಮತ್ತೆ ಮತ್ತೆ ಫಾಸ್ಟ್ ಮಾಡಿ ನೋಡಿದವರಿಗೆ ಅವಳು ಕೆಳಗೆ ಬಂದಿದ್ದು ಕಾಣಿಸದೇ ಇದ್ದಿದ್ದರಿಂದ ಅವರಿಗೆ ಇವಳೇನಾದರೂ ಸೂಸೈಡ್ ಮಾಡಿಕೊಂಡು ಬಿಟ್ಟಳ ಅನ್ನೋ ಅನುಮಾನ ಇನ್ನೂ ಹೆಚ್ಚಾಗಿತ್ತು. ಬೆಳಗಿನ ನಸು ಸಮಯವಾಗಿದ್ದರಿಂದ ಅವರು ಬಗ್ಗಿ ನೋಡಿದಾಗ ಅಲ್ಲಿ ಅವಳ ದುಪ್ಪಟ್ಟ ಗಾಳಿಗೆ ಹಾರುತ್ತಿದ್ದದ್ದನ್ನು ನೋಡಿ, ಪರಿಮಳ ನೀವು ಹೇಳಿದಂತೆ ಅವಳು ಸೂಸೈಡ್ ಮಾಡಿಕೊಂಡಿದ್ದಾಳೆ ಅಂತ ಅನಿಸುತ್ತೆ ಅಂದರೆ, ಸರ್ ಹಾಗಿದ್ರೆ ಈ ರಕ್ತ ಎಂದು ತೋರಿಸಿದಾಗ ಮೇ ಬಿ ಅವಳು ಬಂದ ದಾರಿಯಲ್ಲಿ ಅವಳ ಕಾಲಿಗೆ ಗಾಯ ಆಗಿದೆ, ಸ್ವಲ್ಪ ಹೊತ್ತು ಇಲ್ಲಿ ನಿಂತಿದ್ದರಿಂದ ಅವಳ ಕಾಲಿನ ರಕ್ತ ಇಲ್ಲಿದೆ, ಒಂದು ಕೆಲಸ ಮಾಡಿ, ಹೇಗಿದ್ರೂ ಇಲ್ಲಿ ಬಾಡಿ ಸಿಗಲ್ಲ ಅಂತ ಹೇಳಿದ್ದಾರೆ, ಸೊ ಹಾಗಾಗಿ ಅವಳ ಈ ದುಪ್ಪಟ್ಟ ಮತ್ತು ಫಾರೆನ್ಸಿಕ್ ಅವರಿಗೆ ಕಾಲ್ ಮಾಡಿ ಇಲ್ಲಿರೋದು ಅವಳದೇ ರಕ್ತ ಅನ್ನೋದು ಪ್ರೂವ್ ಮಾಡಿದರೆ ನಮ್ಮ ಕೆಲಸ ಕೂಡ ಹೋಗೋದಿಲ್ಲ ಎಂದವರು ಮುಂದಿನ ಕೆಲಸ ಮಾಡಲು ಹೋದರೆ ಅಲ್ಲೇ ನಿಂತವರಿಗೆ ಅವಳ ಜೊತೆ ಕಳೆದ ಸಮಯ ನೆನಪಾಗಿ ಕಣ್ತುಂಬಿ ಬಂದಿತ್ತು. ಮಿಸ್ you ಕಣೆ ಹುಡುಗಿ, ನಿನ್ನಷ್ಟು ಒಳ್ಳೆ ಹುಡುಗಿಯನ್ನು ಜೈಲಿನಲ್ಲಿ ನಾನು ಮತ್ತೆ ಭೇಟಿ ಮಾಡೋದಕ್ಕೆ ಸಾಧ್ಯನೇ ಇಲ್ಲ ಎಂದವರೇ ತಮ್ಮ ಕರ್ತವ್ಯ ಮಾಡಲು ಅಲ್ಲಿಂದ ತೆರಳುತ್ತಾರೆ. ಇತ್ತ ಮೈಸೂರಿನ ಹೋಟೆಲ್ನಲ್ಲಿ ತಿಂಡಿ ಮುಗಿಸಿ ಹಾಗೆ ಯೋಚಿಸುತ್ತಾ, ಮೊದಲು ಇರೋದಕ್ಕೆ ಒಂದು ಜಾಗ ಅಂತ ನೋಡ್ಕೋಬೇಕು, ಸೊ ಈಗ ಒಂದು ಮನೆ ಹುಡ್ಕೋಣ, ಆಮೇಲೆ ಬೇಕಿದ್ರೆ ಏನು ಕೆಲಸ ಮಾಡೋದು ಅಂತ ನಿರ್ಧಾರ ಮಾಡೋಣ ಅಂತ ಅನಿಸಿ ಅಲ್ಲಿಂದ ಒಂದೆರಡು ಖಾಲಿ ಮನೆ ಅಂತ ಇದ್ದ ಬೋರ್ಡ್ ನೋಡಿ ಅವರನ್ನು ಹೋಗಿ ಕೇಳಿದರೆ ಅವರೋ ಒಂದು ಫ್ಯಾಮ್ಲಿ ಇರಬೇಕು, ಬ್ಯಾಚುಲರ್ಗೆ ಮನೆ ಕೊಡಲ್ಲ ಅಂತ ಹೇಳಿದ್ದು ಕೇಳಿ, ಕರ್ಮನಪ್ಪ ಅದೇನು ಜನವೋ ಏನೋ, ಹುಡುಗರೆಲ್ಲರೂ ಕೆಟ್ಟವರು ಅಂತ ಫಿಕ್ಸ್ ಆಗಿಬಿಡ್ತಾರೆ. ಆಮೇಲೆ ಅವರ ಮಗಳು ಲವ್ ಮಾಡೋ ಹುಡುಗನಿಂದ ಅವಳನ್ನು ದೂರ ಮಾಡಿ ಇನ್ನು ಯಾರ ಜೊತೆಗೆ ಮದುವೆ ಮಾಡೋ ಬದಲು ನಮ್ಮಂಥ ಒಳ್ಳೆ ಬ್ಯಾಚುಲರ್ ಹುಡುಗರಿಗೆ ಮನೆ ಕೊಟ್ಟರೆ ಅಲ್ವಾ ಅವ್ರಿಗೆ ಗೊತ್ತಾಗೋದು, ಈಗಿನ ಕಾಲದಲ್ಲೂ ಒಳ್ಳೆ ಹುಡುಗ ಇರ್ತಾರೆ ಅನ್ನೋ ನಂಬಿಕೆ ಬರೋದು. ಅದು ಬಿಟ್ಟು ಇರೋ ಬರೋ ಬ್ಯಾಚುಲರ್ಗಳಿಗೆ ಮನೆ ಕೊಡಲ್ಲ ಅಂದರೆ ಹೇಗೆ ಗೊತ್ತಾಗುತ್ತೆ ಅವರಿಗೆ ಅವ್ರ ಮಕ್ಕಳು ಒಳ್ಳೆಯವರನ್ನು ಪ್ರೀತಿಸಿರಬಹುದು ಅಂತ ಎಂದು ಗೊಣಗುತ್ತಾ ಸಿಟ್ಟಿನಲ್ಲೇ ಅಲ್ಲಿಂದ ನಡೆದುಕೊಂಡು ಹೋಗುತ್ತಿದ್ದವನು ಇನ್ನು ಒಂದಿಷ್ಟು ಮನೆಯನ್ನು ನೋಡಿದವನಿಗೆ ಕೊನೆಗೆ ನೋಡಿದ ಮನೆ ಇಷ್ಟವಾಗಿ ಅವರು ಅದೇ ಕಂಡೀಷನ್ ಹಾಕಿದ್ದ ನೋಡಿ, ಛೇ, ಈಗ ನನ್ನ ಜೊತೆ ಮಿಸ್ ಸೂಸೈಡ್ ಜೊತೆ ಇದ್ದಿದ್ದರೆ ಅವಳನ್ನೇ ನಾನು ಹೆಂಡತಿ ಅಂತ ಹೇಳಿ ಇವರನ್ನು ಯಾಮಾರಿಸಬಹುದಿತ್ತು, ನನ್ನ ಕಾಲು ಕೂಡ ಇಷ್ಟೊಂದು ನೋವ್ತಿರಲಿಲ್ಲ ಎಂದೆನಿಸಿ ಅವರಿಗೆ, ಆಂಟಿ ಮದುವೆಯಾಗಿ ಇನ್ನೂ ಎರಡು ತಿಂಗಳಾಗಿದೆ ಅಷ್ಟೆ, ಸೊ ಅವಳು ತವ್ರ ಮನೇಲಿದ್ದಾಳೆ, ಇಲ್ಲಿ ಒಂದು ಮನೆ ಮಾಡಿ ಆಮೇಲೆ ಅವಳನ್ನು ಇಲ್ಲಿ ಕರೆದುಕೊಂಡು ಬರೋಣ ಅಂತ ಎಂದು ಹೇಳಿದಾಗ, ನೋಡಪ್ಪ ನಿನ್ನಂಥವನನ್ನು ತುಂಬ ಜನ ನೋಡಿಬಿಟ್ಟಿದ್ದೀನಿ, ಮನೆ ಬೇಕು ಅಂದರೆ ನಿನ್ನ ಹೆಂಡತಿ ಜೊತೆ ಬಾ, ಮನೆ ಲಕ್ಷ್ಮಿ ಕೈಗೆ ಬೀಗ ಕೊಡ್ತೀನಿ, ಇಲ್ಲ ಅಂದರೆ ಇಲ್ಲಿಂದ ಸುಮ್ಮನೆ ಎದ್ದು ಹೋಗು ಎಂದು ಜೋರು ಮಾಡಿದಾಗ, ಸರಿ ಆಂಟಿ ಅವಳನ್ನು ಕರ್ಕೊಂಡು ಬರ್ತೀನಿ ಎಂದವನೇ ಹೊರಗೆ ಬಂದು, ಈಗ ಅರ್ಜೆಂಟಾಗಿ ನನಗೆ ಹೆಂಡತಿ ಬೇಕು, ಏನು ಮಾಡಲಿ ರೀ ಮಿಸ್ ಸೂಸೈಡ್, ನಿಮಗೆ ನಾನು ಹೆಲ್ಪ್ ಮಾಡಿದ್ದೀನಿ, ನೀವು ಬಂದು ನನಗೆ ಹೆಲ್ಪ್ ಮಾಡೋಕ್ಕಾಗೋದಿಲ್ವಾ, ಅಪ್ಪ ದೇವರೇ ಬೇಗ ನನಗೊಂದು ಹೆಂಡತಿ ಕಳಿಸು ಎಂದು ಬೇಡಿಕೊಂಡರೆ ಅವನ ಮಾತಿಗೆ ಅಶ್ವಿನಿ ದೇವತೆಗಳು ಅಸ್ತು ಎಂದಾಗಿತ್ತು. ಇತ್ತ ಸಹಸ್ರ ಕೂಡ ಕೆಲವರನ್ನು ವಿಚಾರಿಸಿಕೊಂಡು ಪಿ ಜಿಯ ಬಳಿ ಹೋಗಿ ಅವರನ್ನು ಕೇಳಿದಾಗ ಅವರು ಹೇಳಿದ್ದು ಕೇಳಿ ಹೊಟ್ಟೆ ತುಂಬ ಹಸಿಯುತ್ತಿದ್ದರಿಂದ ಅಲ್ಲೇ ಇದ್ದ ನೀರನ್ನು ಕುಡಿದು ಹೊರಗೆ ಬಂದವಳೆ, ಅಲ್ಲ ಅವ್ರು ಸೇರಿಸ್ಕೊಳ್ಬೇಕಾದ್ರೆ ಸಾವಿರ ರೂಪಾಯಿ ಕೊಡಬೇಕು, ಅದು ಕೂಡ ರಾತ್ರಿ ಏಳು ಗಂಟೆ ಒಳಗೆ ಅಂತ ಹೇಳ್ತಾರೆ, ಮತ್ತು ತಿಂಗ್ಳಿಗೆ ಆರು ಸಾವಿರ ಎಲ್ಲಿಂದ ತರಲಿ ನಾನು ಎಂದು ಯೋಚಿಸುತ್ತಾ ಮೊದಲು ಎಲ್ಲಾದರೂ ಇವತ್ತು ಒಂದು ದಿನಕ್ಕೆ ಸಾವಿರ ರೂಪಾಯಿ ಕೆಲಸ ಹುಡುಕಿ ಹಣ ತೆಗೆದುಕೊಂಡು ವಾರ್ಡನ್ಗೆ ಕೊಟ್ಟು ಮೊದಲು ಇರೋದಕ್ಕೆ ಒಂದು ಜಾಗ ನೋಡಿಕೊಳ್ಳಬೇಕು, ಆಮೇಲೆ ಬಟ್ಟೆಗೆ ಜೀವನ ನಡೆಸುವುದಕ್ಕೆ ಒಂದು ಕೆಲಸ ಕೂಡ ಹುಡುಕಬೇಕು ಎಂದು ತನ್ನಲ್ಲೇ ನಿರ್ಧರಿಸಿಕೊಂಡು ಅಲ್ಲಿಂದ ಹೊರಡುತ್ತಾಳೆ. ಅಲ್ಲಿಂದ ಸ್ವಲ್ಪ ದೂರದಲ್ಲಿದ್ದ ಹೋಟೆಲ್ಗೆ ಹೋಗಿ, ಸರ್ ಇಲ್ಲಿ ಯಾವುದಾದರೂ ಕೆಲಸ ಇದೆಯಾ, ಯಾವ ಕೆಲಸ ಕೊಟ್ಟರು ಮಾಡ್ತೀನಿ ಎಂದು ಸಣ್ಣ ದನಿಯಲ್ಲಿ ಕೇಳಿದಾಗ ಅವಳನ್ನೇ ಮೇಲಿನಿಂದ ಕೆಳಗೆ ತಿನ್ನುವಂತೆ ನೋಡುತ್ತಾ, ಏನು ಕೆಲಸ ಕೊಟ್ಟರು ಮಾಡ್ತೀಯಾ ಎಂದು ಕೇಳುವಾಗ ಹೌದು ಅಂತ ತಲೆ ಅಲ್ಲಾಡಿಸಿದವಳ ಕಂಡು, ಹಾಗಿದ್ರೆ ಇಲ್ಲಿ ಯಾವ ಕೆಲಸ ಕೂಡ ಖಾಲಿ ಇಲ್ಲ, ಮನೇಲಿ ಬೇಕಾದರೆ ಇದೆ, ಬರ್ತೀಯಾ ನಮ್ಮ ಮನೆಗೆ ಎಂದು ಅವಳ ಕೈ ಸವರುತ್ತಾ ಕೇಳಿದರೆ ಅವರಿಂದ ತನ್ನ ಕೈಯನ್ನು ಕಷ್ಟಪಟ್ಟು ಬಿಡಿಸಿಕೊಂಡವಳೆ, ನನ್ನ ಅಪ್ಪನ ವಯಸ್ಸಾಗಿದೆ ನಿಮಗೆ, ನನ್ನ ಜೊತೆ ಹೀಗೆ ಕೆಟ್ಟದಾಗಿ ನಡೆದುಕೊಳ್ಳೋದಕ್ಕೆ ಹೇಗೆ ಮನಸ್ಸು ಬರುತ್ತೆ ನಿಮಗೆ, ನಿಮ್ಮಂತಹವರು ಇರ್ತಾರೆ ಅಂತಲೇ ಹೆಣ್ಣು ಮಕ್ಕಳ ತಂದೆ ತಾಯಿ ಮಕ್ ಮಗಳನ್ನು ಹೊರಗಡೆ ಕೆಲಸಕ್ಕೆ ಕಳಿಸಲು ಈಗಲೂ ಹಿಂಜರಿಯುತ್ತಾರೆ, ಛೀ, ನೀವು ಬೇಡ, ನಿಮ್ಮ ಕೆಲಸನೂ ಬೇಡ ಎಂದು ಅಲ್ಲಿಂದ ಹೊರಟರೆ, ವಾ, ಇವರೇನು ಬಹಳ ಸಾಚ, ನೋಡಿದ್ರೆ ಗೊತ್ತಾಗುತ್ತೆ ಯಾರ ಜೊತೆ ಓಡಿ ಬಂದಿದ್ದಾಳೋ, ಅವನೇ ನಿನ್ನನ್ನು ಬಳಸ್ಕೊಂಡು ಕೈ ಕೊಟ್ಟಿದ್ದಾನೆ, ಅದಕ್ಕೆ ನೀನು ಈ ರೀತಿ ಕೆಲಸ ಕೇಳಿಕೊಂಡು ಅಲಿತಿದ್ದೀಯಾ ಎಂದು ವ್ಯಂಗ್ಯವಾಗಿ ಹೇಳಿದಾಗ ಅವರನ್ನು ಕೋಪದಿಂದ ನೋಡಿ ಅಲ್ಲಿಂದ ಹೊರಗೆ ಬಂದವಳ ಕಣ್ಣಿನಿಂದ ಕಣ್ಣೀರು ಜಾರುತ್ತಿತ್ತು. ಅಲ್ಲಿಂದ ಇನ್ನೊಂದು ರಸ್ತೆಗೆ ಬಂದವಳಿಗೆ ಮತ್ತೆ ಬೇರೆ ಕಡೆ ಕೆಲಸ ಕೇಳಲು ಏನೋ ಹಿಂಜರಿಕೆ ಕಾಡುತ್ತಿತ್ತು. ಮನಸ್ಸಿನಲ್ಲೇ, ಅಪ್ಪ ನೋಡಿದ್ರ ನಿಮ್ಮ ಮಗಳು ಎಂತೆಂಥ ಮಾತನ್ನು ಕೇಳುತ್ತಿದ್ದಾಳೆ ಅಂತ, ನೀವು ಬದುಕಿದ್ದಿದ್ರೆ ನಿಮ್ಮ ಮಗಳು ಇವತ್ತು ರಾಜ್ಕುಮಾರಿ ಥರ ಇರ್ತಿದ್ಲು ಎಂದುಕೊಂಡವಳ ಮೊಗದಲ್ಲಿ ವ್ಯಂಗ್ಯ ನಗು ಒಂದು ಮೂಡಿತು. ಮತ್ತೆ ತನ್ನಲ್ಲಿ ಧೈರ್ಯ ತೆಗೆದುಕೊಂಡವಳೇ, ನಾನು ತಪ್ಪು ಮಾಡಿಲ್ಲ ಅಂದರೆ ಅವ್ರ ಮಾತಿಗೆ ನಾನು ಯಾಕೆ ಯೋಚನೆ ಮಾಡಬೇಕು, ಬಿ ಸ್ಟ್ರಾಂಗ್ ಸಾರಾ ಎಂದುಕೊಂಡು ಅಲ್ಲೇ ಇದ್ದ ಪಬ್ಗೆ ಹೋಗಿ ಕೆಲಸ ಕೇಳಿದಾಗ ಅವರು ಅವಳ ಬಗ್ಗೆ ಒಂದು ಕೆಟ್ಟದಾಗಿ ಮಾತನಾಡದೆ ಅವಳಿಗೆ ಕೆಲಸ ಕೊಟ್ಟಿದ್ದು ನೋಡಿ ಅವಳು ಆಶ್ಚರ್ಯದಿಂದ, ಅದಕ್ಕೆ ಅನ್ನೋದು don't judge book by its cover ಅಂತ. ಪಬ್ಬಾದರೂ ಎಷ್ಟು ರೆಸ್ಪೆಕ್ಟ್ನಿಂದ ಮಾತನಾಡಿಸಿದರು ಎಂದುಕೊಂಡೆ ಅಲ್ಲಿ ಕೆಲಸ ಮುಗಿಸಿ ಒಂದು ಸಾವಿರ ಪಡೆದು ಹೊರಗೆ ಬಂದಾಗ ಸಮಯ ಎಂಟು ಗಂಟೆ. ಹೊರಗೆ ಬಂದವಳಿಗೆ ಹೊಟ್ಟೆ ಹಸಿವು ಹೆಚ್ಚಾಗಿತ್ತು. ಮನಸ್ಸಿನಲ್ಲೇ ಏನಾದರೂ ತಿನ್ನೋಣ ಅಂದರೆ ಹಣ ಇಲ್ಲ, ಕೈಯಲ್ಲಿ ಇರೋ ಹಣ ಖಾಲಿಯಾದರೆ ಇರೋದಕ್ಕೆ ಒಂದು ಜಾಗ ಇರೋದಿಲ್ಲ, ಈಗ ಅಲ್ಲಿಗೆ ಹೋಗೋದಕ್ಕೆ ಆಗೋದಿಲ್ಲ, ಇವತ್ತು ಯಾವುದಾದರೂ ದೇವಸ್ಥಾನದಲ್ಲಿ ಇರೋಣ ಎಂದೆನಿಸಿ ಅಲ್ಲಿಂದ ಹೊರಟರು. ಅಲ್ಲಿ ಯಾವುದೇ ದೇವಸ್ಥಾನ ಇಲ್ಲದೆ ಇದ್ದುದನ್ನು ನೋಡಿ ಅಲ್ಲೇ ಇದ್ದ ಬಸ್ ನಿಲ್ದಾಣದ ಹತ್ತಿರ ನಿಂತವಳ ಮನಸ್ಸಿನಲ್ಲಿ ಸಣ್ಣ ಭಯವೊಂದು ಎದ್ದಿತ್ತು. ಏಯ್, ಅಲ್ಲಿ ನೋಡ್ರೋ, ಯಾವುದೋ ಹಕ್ಕಿ ಇದೆ, ಬನ್ನಿ ಹೋಗೋಣ ಎಂದು ಅವಳ ಹತ್ತಿರ ಹೋಗಿ, ಸಿಸ್ಟರ್, ನನ್ನಿಂದ ಏನಾದರೂ ಹೆಲ್ಪ್ ಬೇಕಾ ಎಂದು ಅವಳ ಕೈ ಹಿಡಿದರೆ ಅವಳು ಅವರ ಕೆನ್ನೆಗೆ ಹೊಡೆದು, ಹುಡುಗಿರಂದರೆ ಏನದ ಅಂದ್ಕೊಂಡಿದ್ದೀರಾ ಎಂದರೆ ಅವಳ ವೇಲನ್ನು ಎಳೆದು, ಮಗ ಹುಡುಗಿ ಒಳ್ಳೆ ನಾಟಿ ಕೋಳಿ, ಮಸಾಲೆ ಕಮ್ಮಿ ಆದರೂ ರುಚಿ ಮಾತ್ರ ಮಸ್ತಾಗಿರುತ್ತೆ ಎಂದು ಅವಳ ಕೈಯನ್ನು ಗಟ್ಟಿಯಾಗಿ ಹಿಡಿದಾಗ ಅವಳು ಅವನ ಕೈಯನ್ನು ಹಲ್ಲಿನಲ್ಲಿ ಕಚ್ಚಿ ಅಲ್ಲಿಂದ ಓಡುತ್ತಿದ್ದವಳಿಗೆ ಸುಸ್ತಾಗುತ್ತಿತ್ತು. ಆದರೂ ತನ್ನ ಮಾನವನ್ನು ಕಾಪಾಡಿಕೊಳ್ಳಲು ಜೋರಾಗಿ ಓಡುತ್ತಿದ್ದವಳ ಸಮಕ್ಕೆ ಓಡಿ ಬಂದವರೇ, ಏನು ಹಕ್ಕಿ ಸುಮಾರಾಗಿದೆ ಅಂದರೆ ಇಷ್ಟು ಜೋರಾಗಿ ಓಡಿ ಬರ್ತಾಳೆ ಎಂದು ಅವಳ ಜಡೆಯನ್ನು ಎಳೆಯಲು ಹೋಗಿ ಅವಳ ಟಾಪ್ ಹರಿದರೆ ಅವಳ ಹೃದಯ ಬಡಿತ ಹೆಚ್ಚಾಗಿ ಭಯದಿಂದ ಮೈ ಕಂಪಿಸುತ್ತಿದ್ದರೂ ಅವರಿಂದ ತಪ್ಪಿಸಿಕೊಳ್ಳಲೇಬೇಕು ಅಂತ ಅನಿಸಿ ಅಲ್ಲಿಂದ ಓಡುತ್ತಿದ್ದವಳು ಅಲ್ಲೇ ಇದ್ದ ಲೈಟ್ ಕಂಬಕ್ಕೆ ಡಿಕ್ಕಿ ಹೊಡೆದವಳಿಗೆ ಇನ್ನು ಓಡಲು ಶಕ್ತಿ ಇಲ್ಲದಂತಾಗಿ ಅಲ್ಲೇ ಕುಸಿಯುತ್ತಿದ್ದವಳಿಗೆ ಆ ಪುಂಡರ ನಗು ಕೇಳಿತು. ಭಯದಿಂದ ಸ್ವಲ್ಪ ದೂರ ಹೋದವಳು ಯಾರಿಗೋ ಡಿಕ್ಕಿ ಹೊಡೆದವಳು ಅವರ ಹೃದಯ ಬಡಿತ ಕೇಳಿ ನಿಶ್ಚಿಂತೆಯಾಗಿ ಅಲ್ಲೇ ಪ್ರಜ್ಞೆ ತಪ್ಪಿ ಬಿದ್ದರೆ ಅವನ ಕೋಪವಂತೂ ಉರಿಯುವ ಸೂರ್ಯನಂತೆ ಇತ್ತು. ಸಹಸ್ರಳನ್ನು ಕಾಪಾಡಲು ಬಂದಿದ್ದು ಯಾರು? ಅವಳಿಗೆ ಗೊತ್ತಿದ್ದವರು ಯಾರಾದರೂ ಇದ್ದಾರಾ ಮೈಸೂರಿನಲ್ಲಿ? ನೋಡುವ. ಕತೆ ಇಷ್ಟ ಆಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಧನ್ಯವಾದಗಳು.